ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೃತಿ ಮಾತನಾಡುತ್ತಿರುವುದು. ಇವತ್ತಿನ ವಿಡಿಯೋದಲ್ಲಿ ಐದು ವರ್ಷದ ಒಳಗಿನ ಮಕ್ಕಳಿಗೆ ಮನೆಯಲ್ಲೇ ಆಧಾರ್ ಕಾರ್ಡನ್ನು ಹೇಗೆ ಮಾಡಿಸಬಹುದು ಅಂತ ನೋಡೋಣ. ಪ್ಲೇಸ್ಟೋರ್ಗೆ ಹೋಗಿ ಕರ್ನಾಟಕ ಒನ್ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಇಲ್ಲಿ ಗೆಟ್ ಸ್ಟಾರ್ಟೆಡ್ ಆಪ್ಷನ್ ಕ್ಲಿಕ್ ಮಾಡಿ. ನಂತರ ಇಲ್ಲಿ ನಾವು ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಅಕೌಂಟ್ ಕ್ರಿಯೇಟ್ ಮಾಡಬೇಕಾದರೆ ಮೊಬೈಲ್ ನಂಬರ್ನ ಎಂಟರ್ ಮಾಡಿ. ನಂತರ ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಟೈಪ್ ಮಾಡಿ. ಒ ಟಿ ಪಿ ಕೊಟ್ಟ ನಂತರ ಪ್ರೋಸಿಡ್ ಬಟನ್ ಒತ್ತಿ. ಇಲ್ಲಿ ನಿಮಗೆ ಹಲವಾರು ಆಪ್ಷನ್ಗಳು ಕಾಣಿಸಿಗುತ್ತವೆ. ಅದರಲ್ಲಿ ಜನಸೇವಕ ಅನ್ನೋ ಆಪ್ಷನ್ ಇದೆ. ಅದನ್ನು ಒತ್ತಿ. ಜನಸೇವಕ ಆಪ್ಷನ್ ಒತ್ತಿದ ನಂತರ ಈ ರೀತಿ ಬರುತ್ತೆ. ಇದರಲ್ಲಿ ನಾಗರಿಕರ ವಿವರಗಳು ಅಂತ ಇದೆ. ಇಲ್ಲಿ ನಿಮಗೆ ಕೊಟ್ಟಿರುವ ಎಲ್ಲ ಡೀಟೇಲ್ಸ್ಗಳನ್ನು ತುಂಬಬೇಕು. ನಿಮ್ಮ ಹೆಸರು, ಮೊಬೈಲ್ ನಂಬರ್, ವಿಳಾಸ, ಹೆಗ್ಗುರುತು. ಹೆಗ್ಗುರುತು ಎಂದರೆ ನಿಯರ್ ಲ್ಯಾಂಡ್ ಮಾರ್ಕ್. ನಿಮ್ಮ ಮನೆಗೆ ಸಮೀಪವಿರುವ ಲ್ಯಾಂಡ್ ಮಾರ್ಕ್ ಅನ್ನು ಟೈಪ್ ಮಾಡಿ. ನಂತರ ಪಿನ್ ಕೋಡ್, ನಿಮ್ಮ ಜಿಲ್ಲೆಯ ಪಿನ್ ಕೋಡ್ ಟೈಪ್ ಮಾಡಿ. ನಂತರ ವಾರ್ಡ್ ಕೇಳುತ್ತೆ, ನಿಮ್ಮ ವಾರ್ಡ್ ಹೆಸರನ್ನು ಸೆಲೆಕ್ಟ್ ಮಾಡಿ. ನಂತರ ಸ್ನೇಹಿತರೆ, ಇಲ್ಲಿ ಸೇವೆಯ ವಿವರಗಳನ್ನು ಪರಿಶೀಲಿಸಿ ಅಂತ ಒಂದು ಆಪ್ಷನ್ ಬರುತ್ತೆ. ಸೇವೆಯ ವಿವರಗಳು ಕೆಳಗೆ ಒಂದು ಬಾಕ್ಸ್ ಇದೆ, ಅದರಲ್ಲಿ ಟೈಪ್ ಮಾಡಿ. ನೀವು ಟೈಪ್ ಮಾಡಿದ ತಕ್ಷಣ ಹಲವಾರು ಆಪ್ಷನ್ಗಳು ಅಲ್ಲಿ ಬರುತ್ತೆ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ. ಅಲ್ಲಿ ಮಕ್ಕಳ ಆಧಾರ್ ನೋಂದಣಿ ಅಂತ ಇದೆ. ಐದು ವರ್ಷದೊಳಗಿನ ಮಕ್ಕಳ ಆಧಾರ್ ನೋಂದಣಿ ಆಪ್ಷನ್ ಒತ್ತಿ. ನಂತರ ಅಲ್ಲಿ ಡಾಕ್ಯುಮೆಂಟ್ಸ್ ಅಗತ್ಯವಿದೆ ಬಾಕ್ಸಲ್ಲಿ ಟಿಕ್ ಮಾರ್ಕ್ ಒತ್ತಿ. ಈಗ ಸ್ನೇಹಿತರೆ, ಶುಲ್ಕದ ವಿವರಗಳನ್ನು ತೋರಿಸ್ತಾ ಇದೆ. ಸೇವೆಯ ವಿವರ, ನೀವು ಯಾವ ಸೇವೆಯನ್ನು ಟಿಕ್ ಮಾಡಿದ್ದೀರಿ ಆ ಸೇವೆಯ ಹೆಸರನ್ನು ಅಲ್ಲಿ ತೋರಿಸ್ತಾ ಇದೆ. ನಂತರ ಸೇವಾ ಶುಲ್ಕ ನೂರ ಹದಿನೈದು ರೂಪಾಯಿ ಇದೆ. ಈ ಮೊತ್ತವನ್ನು ನೀವು ಆಧಾರ್ ಕಾರ್ಡ್ ಮಾಡಿಸಲು ಮನೆಗೆ ಬಂದವರಿಗೆ ನೀಡಬೇಕು. ನೆಕ್ಸ್ಟ್ ಮುಂದುವರಿಯಿರಿ ಆಪ್ಷನ್ ಅನ್ನು ಒತ್ತಿ. ಇದಾದ ಮೇಲೆ ನಿಮ್ಮ ಮೊಬೈಲ್ಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ಪರಿಶೀಲನೆ ಆದ ನಂತರ ಯಾವ ದಿನಾಂಕ ಹಾಗೂ ಯಾವ ಸಮಯಕ್ಕೆ ನೀವು ಆಧಾರ್ ಕಾರ್ಡ್ ಮಾಡಿಸಬೇಕು ಎಂದು ಅಲ್ಲಿ ಸೆಲೆಕ್ಟ್ ಮಾಡಿ. ಸ್ನೇಹಿತರೆ, ನೀವು ಸೆಲೆಕ್ಟ್ ಮಾಡಿದ ಡೇಟ್ ಹಾಗೂ ಟೈಮ್ಗೆ ಜನಸೇವಕ ತಂಡದವರು ಮನೆಗೆ ಬಂದು ನಿಮ್ಮ ಮಕ್ಕಳ ಆಧಾರ್ ಕಾರ್ಡನ್ನು ಮಾಡಿಸಿ ಕೊಟ್ಟು ಹೋಗುತ್ತಾರೆ. ನಂತರ ನಿಮಗೆ ಅಪಾಯಿಂಟ್ಮೆಂಟ್ ಬುಕ್ ಅಂತ ತೋರಿಸುತ್ತೆ. ಸ್ನೇಹಿತರೆ, ಇಲ್ಲಿ ಒಂದು ರೆಫರೆನ್ಸ್ ನಂಬರ್ ಕೊಟ್ಟಿದ್ದಾರೆ. ಈ ರೆಫರೆನ್ಸ್ ನಂಬರನ್ನು ಸ್ಕ್ರೀನ್ ಶಾಟ್ ತೆಗೆದು ಇಟ್ಟುಕೊಳ್ಳಿ. ನಿಮ್ಮ ಮನೆಗೆ ಆಧಾರ್ ಕಾರ್ಡ್ ಮಾಡಿಸಲು ಬಂದಾಗ ಅವರು ಈ ರೆಫರೆನ್ಸ್ ನಂಬರನ್ನು ಕೇಳುತ್ತಾರೆ. ನಂತರ ನಿಮ್ಮ ಮೊಬೈಲ್ ನಂಬರ್ಗೆ ಜನಸೇವಕದಿಂದ ಮೆಸೇಜ್ ಕೂಡ ಬರುತ್ತದೆ. ಈಗ ನಿಮ್ಮ ಮಕ್ಕಳ ಆಧಾರ್ ಕಾರ್ಡ್ ಮಾಡಿಸುವುದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಂದು ನೋಡೋಣ. ಪೋಷಕರ ಪೈಕಿ ಒಬ್ಬರ ಆಧಾರ್ ಕಾರ್ಡ್ ಬೇಕಾಗುತ್ತದೆ ಹಾಗೂ ಮಕ್ಕಳ ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಐದು ವರ್ಷದೊಳಗಿನ ಮಕ್ಕಳ ಬಯೋಮೆಟ್ರಿಕ್ ಅನ್ನು ತೆಗೆದುಕೊಳ್ಳುವುದಿಲ್ಲ, ಬದಲಾಗಿ ನಿಮ್ಮ ಬಯೋಮೆಟ್ರಿಕ್ ಅನ್ನು ತೆಗೆದುಕೊಳ್ಳುತ್ತಾರೆ. ಮಗುವಿನ ಫೋಟೋ ತೆಗೆದುಕೊಳ್ಳುತ್ತಾರೆ.
ನಂತರ ನೀವು ಅವರಿಗೆ ಕೇವಲ ನೂರ ಹದಿನೈದು ರೂಪಾಯಿ ಶುಲ್ಕವನ್ನು ಪಾವತಿಸಬೇಕು. ಸ್ನೇಹಿತರೆ, ಇಲ್ಲಿ ನೀವು ಎಕ್ಸ್ಟ್ರಾ ಹಣವನ್ನು ಅವರಿಗೆ ಪಾವತಿಸಬೇಕಾಗಿಲ್ಲ. ಒಂದು ತಿಂಗಳ ನಂತರ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ವಿಳಾಸಕ್ಕೆ ಮಗುವಿನ ಆಧಾರ್ ಕಾರ್ಡ್ ಬಂದು ತಲುಪುತ್ತದೆ. ಎಸ್ ಫ್ರೆಂಡ್ಸ್, ಈ ಪ್ರೋಸೆಸ್ ಇಷ್ಟ ಇರುವುದು. ನಿಮಗಿನ್ನೂ ಏನಾದರೂ ಡೌಟ್ ಇದ್ದಲ್ಲಿ ಈ ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ. ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.